ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿವಿಧ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶಾಲೆಯ ಆಡಳಿತ ಮಂಡಳಿ ಉಪಾಧ್ಯಕ್ಷ ಎನ್ಎಸ್ ಉದಯಶಂಕರ್ ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಶಾಲೆಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಯುವಶಕ್ತಿ ದೇಶದ ಶಕ್ತಿ. ಅತಿ ಹೆಚ್ಚು ಯುವಕ ಯುವತಿಯರನ್ನು ಹೊಂದಿರುವ ಈ ದೇಶದ ವಿರುದ್ಧ ವಿದೇಶಿ ಶಕ್ತಿಗಳು ಷಡ್ಯಂತರ ರೂಪಿಸಿ ಯುವಕ ಯುವತಿಯರನ್ನು ಅಮಲು ಪದಾರ್ಥಗಳಿಗೆ ದಾಸರನ್ನಾಗಿ ಮಾಡುವ ಹುನ್ನಾರ ನಡೆಯುತ್ತಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಎಚ್ಚೆತ್ತುಕೊಂಡು ಈ ರೀತಿಯ ದುಶ್ಚಟಗಳಿಗೆ ದಾಸರಾಗದೆ ಬಲಿಷ್ಠ ಭಾರತ ಕಟ್ಟಲು ಮುಂದಾಗಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಜನಸಂಖ್ಯೆ 20 ದೇಶಕ್ಕೆ, 20 ದೇಶಗಳಲ್ಲಿರತಕ್ಕಂಥ ಜನಸಂಖ್ಯೆ ನಮ್ಮ ದೇಶದಲ್ಲಿ ಉಂಟು. ನಮ್ಮ ದೇಶದ ಜನಸಂಖ್ಯೆಯ ಮೇಲೆ ಅನೇಕ ದೇಶಗಳಿಗೆ ಒಂದು ರೀತಿಯ ಹೊಟ್ಟೆಕಿಚ್ಚು. ಪ್ರತಿಭಾವಂತರಿದ್ದಾರೆ ನಮ್ಮ ದೇಶದ ವಿದ್ಯಾರ್ಥಿಗಳು ಮತ್ತು ಜನಸಂಖ್ಯೆ ಏನು 20ರಿಂದ 20 ವಯಸ್ಸಿನ ಮೇಲ್ಪಟ್ಟವರಿದ್ದಾರೆ, ಬಹಳ ಪ್ರತಿಭಾವಂತರು. ಈ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಹಾಳು ಮಾಡಿತ್ತು ಅಂತ ಕಂಡ್ರೆ ಭಾರತ ದೇಶವನ್ನು ಮತ್ತೊಮ್ಮೆ ಗುಲಾಮತನಕ್ಕೆ ತಳ್ಳಬಹುದು ಅಂತ ಹೇಳುವಂಥ ಷಡ್ಯಂತ್ರ ಇಡೀ ಪ್ರಪಂಚದಲ್ಲಿಯೇ ಉಂಟು. ಈ ಒಂದು ಮಾದಕ ವಸ್ತು ಏನು ಹೇಳಿದ್ರು, ಅದು ಇಲ್ಲಿರ್ತಕ್ಕಂಥ ಸಿಗರೇಟ್ ಸೇದೋದು, ಬೀಡಿ ಸೇದೋದು. ಬೀಡಿ ಸೇದಲಿಲ್ಲ ಅಂತ ಕಂಡ್ರೆ, ಬೀಡಿ ಸೇದಕ್ಕೆ ಸಿಕ್ಲಿಲ್ಲ ಅಂತ ಕಂಡ್ರೆ ಪೇಪರ್ನೇ ಸುತ್ತಬಿಟ್ಟು ಬೆಂಕಿ ಹಚ್ಚಿ ಹೊಗೆ ಬರುತ್ತಂತ ನೋಡೋದು. ಇದೆಲ್ಲ ಮರದಡಿಯಲ್ಲಿ ಮಾಡುವಂಥದ್ದು. ಇದರಲ್ಲಿ ಯಾವ ಸುಖವೂ ಇಲ್ಲ, ನೀವು ಗಮನಿಸಿರ್ಬೋದು. ಆದರೆ ಈ ಒಂದು ಚಟದಿಂದ
ಶಾಲೆಯ ಸಿವಿಲ್ ಕಾಮಗಾರಿ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಕೆಎ ಹ್ಯಾರಿಸ್ ಮಾತನಾಡಿ, ದೀರ್ಘಕಾಲದ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮ ಪೂರ್ವಜರ ತ್ಯಾಗ ಬಲಿದಾನ, ಕಠಿಣ ಶ್ರಮದಿಂದ ಸಿಕ್ಕಿದಂತಹ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಕೇವಲ ಒಂದು ದಿನ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿ ರಾಷ್ಟ್ರಗೀತೆಗೆ ಮಾತ್ರ ಎದ್ದು ನಿಂತರೆ ಸಾಲದು. ಅನ್ಯಾಯ, ಅಸಮಾನತೆ, ಭ್ರಷ್ಟಾಚಾರ ಇದರ ವಿರುದ್ಧ ಎದ್ದು ನಿಲ್ಲಬೇಕೆಂದು ತಿಳಿಸಿದರು.
ಮಹಾತ್ಮ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇನ್ನಿತರ ಹಲವಾರು ನಾಯಕರುಗಳು. ಆದರೆ ನಾನು ನಾಯಕರ ಹೆಸರು ಹೇಳೋದಿಲ್ಲ, ಏಕೆಂದರೆ ಇವರೆಲ್ಲ ನಾಯಕತ್ವ ವಹಿಸಿಕೊಂಡು ಹೋರಾಟ ಮಾಡಿದಂತಹ, ಅದರ ಹಿಂದೆ ಕಾಣದ ಕೈಗಳು ಎಷ್ಟೊಂದಕ್ಕಿಂತ ಹೆಚ್ಚು ಹೋರಾಟ ಮಾಡಿದವರಿಗೆ ನಾವು ಅಲ್ಲಗಳೆಯಲು ಸಾಧ್ಯವಿಲ್ಲ. ಏಕೆಂದರೆ ನಾವೊಂದು ಗಿಡ ನೆಟ್ಟಾಗ ನಾವು ಮುಂದೆ ನಿಂತ್ಕೊಂಡು ಅದನ್ನು ನಿಂತ್ಕೊಂಡ್ರೆ, ಆದ್ರೆ ಅದರ ನಿಜವಾದ ಗುಂಡಿ ತೆಗೆದವನು ಹಿಂದೆ ಸಹ ಇರ್ತಾನೆ, ಅವನು ಮುಂದಕ್ಕೆ ಬರೋದೇ ಇಲ್ಲ. ಆ ರೀತಿ ನಮ್ಮ ಬೆರಳೆಣಿಕೆಯಲ್ಲಿ ನಾವು ಎಣಿಸುವಂತಹ ಕೆಲವು ನಾಯಕರು ಮಾತ್ರ ಈ ಸ್ವತಂತ್ರದಲ್ಲಿ ಹೋರಾಟದಲ್ಲಿ ಸೀಮಿತ ಅಲ್ಲ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪನ್ಯಾಸಕ ಸಚಿನ್, ನಿಶಾಮುಕ್ತ ಭಾರತ ಎಂಬ ಅಮಲು ಪದಾರ್ಥಗಳ ಜಾಗೃತಿ ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ವಿಶೇಷ ಭಾಷಣ ಮಾಡಿದರು.
ಒಂದು ವಸ್ತು ನಮ್ಮ ಭಾರತ ದೇಶದಲ್ಲಿರುವ ಜನಸಂಖ್ಯೆನಾಗಿರ್ಬೋದು, ಅಲ್ಲಿರುವಂತಹ ವಿದ್ಯಾರ್ಥಿ ಮಿತ್ರರನ್ನಾಗಿರ್ಬೋದು ನಾಶ ಮಾಡ್ತಾ ಇದೆ. ನಾವು ಭಾರತ ದೇಶದಲ್ಲಿ ಇದರ ಒಂದು ಪಟ್ಟಿಯನ್ನು ತಗೊಂಡಾಗ ಗಮನಿಸಬಹುದು, ಬರೋಬ್ಬರಿ 30 ಕೋಟಿ ಮಕ್ಕಳು, ಅಂದ್ರೆ 30 ಕೋಟಿ ಜನರು ಈ ಮಾದಕ ದ್ರವ್ಯಗಳಿಗೆ ಅದನ್ನ ವ್ಯಸನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಸ್ಕೂಲ್ ಸ್ಟೂಡೆಂಟ್ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಡಿಗ್ರಿಯಲ್ಲಿ ಓದುವಂತ.
ಶಾಲೆಯ ಶಿಕ್ಷಕ ಮಾದೇಶ್ ದಿನದ ಮಹತ್ವದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅವರು ಕ್ರಾಂತಿಕಾರಿಯಾಗಿ ಅವರು ಮುನ್ನಡೆಯುತ್ತಾ ಹೋಗ್ತಾರೆ. ಯಾಕೆ ಅಂತಂದ್ರೆ ಬ್ರಿಟಿಷರ ಒಂದು ನೀತಿ ನಿಯಮಗಳು ನಮ್ಮ ಭಾರತ ದೇಶಕ್ಕೆ ಅವು ಸರಿ ಹೊಂದ್ತಾ ಇರಲಿಲ್ಲ. ನಮ್ಮ ಭಾರತೀಯರನ್ನು ಅವರು ಕೊಲ್ಲುವಂತಿದ್ದು, ಅವರನ್ನ ಸಾಯಿಸುವಂತಹ ಪರಿಸ್ಥಿತಿಗಳನ್ನ ಭಗತ್ ಸಿಂಗ್ ಅವರು ಆ ಒಂದು ಚಿಕ್ಕ ವಯಸ್ಸಿನಲ್ಲೇ ಕಂಡಂತಹ ಒಂದು ಸಮಯದಲ್ಲಿ ಅವರು.
ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಂದ ಭಾಷಣ, ದೇಶಭಕ್ತಿ ಗೀತೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ನೋಡುಗರ ಗಮನ ಸೆಳೆಯಿತು. ಬಳಿಕ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಈ ಸಂದರ್ಭ ಶಾಲೆಯ ಪ್ರಭಾರ ಪ್ರಾಂಶುಪಾಲೆ ಎಂಎ ವಿಶಾಲ, ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.